ನಮಸ್ಕಾರ ಸ್ನೇಹಿತರೆ, ನೀವೆಲ್ಲ ಕಷ್ಟಪಟ್ಟು ಕೆ ಎಸ್ ಎಕ್ಸಾಮ್ ಬರೆದಿದ್ರಿ. ಇಲ್ಲಿ ಭಾಷಾಂತರ ದೋಷದಿಂದಾಗಿ ಮತ್ತೆ ಮರುಪರೀಕ್ಷೆಗೆ ಆದೇಶ ನೀಡಿದೆ ಸರ್ಕಾರ. ನನಗೊತ್ತು, ಆಲ್ರೆಡಿ ತುಂಬ ಚೆನ್ನಾಗಿ ಸ್ಕೋರ್ ಬರ್ತಿದ್ದವರು, ನಿಯತ್ತಾಗಿ ಇಂಗ್ಲೀಷ್ ಕ್ವಶನ್ಸ್ಗಳನ್ನ ಅಂದರೆ ಇಂಗ್ಲೀಷ್ ಮೀಡಿಯಮಲ್ಲಿ ಬರೆದವರು ಎಷ್ಟೋ ಜನ ಪಾಸ್ ಆಗ್ತಿದ್ರಿ ಅಂತ. ಬಟ್ ಏನು ಮಾಡೋದು, ಒಬ್ರಿಗೆ ಅನ್ಯಾಯ ಆಗಿದೆ ಅಂತಂದಾಗ ಆ ಫೇರ್ ಡಿಸಿಷನ್ಗೋಸ್ಕರ ರೀ ಎಕ್ಸಾಮ್ ಅನಿವಾರ್ಯವಾಗಿತ್ತು. ಸೊ ಮತ್ತೊಮ್ಮೆ ಆ ಎಕ್ಸಾಮ್ ಬರೆಯೋಕ್ಕೆ ರೆಡಿಯಾಗಿ, ಯಾವುದೇ ಕಾರಣಕ್ಕೂ ಓವರ್ ಕಾನ್ಫಿಡೆನ್ಸು ಬೇಡ, ಹಾಗಂತ ನಿರುತ್ಸಾಹದಿಂದ ವರ್ಕ್ ಮಾಡೋದು ಅಲ್ಲ. ಸೊ ಮತ್ತೊಮ್ಮೆ ನಾವು ಲಾಸ್ಟ್ ಟೈಮು ಯಾವ ರೀತಿ ಪ್ರಿಪ್ರೇಷನ್ ಮಾಡಿದ್ವಿ ಅದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಇದನ್ನು ಒಂದು ಒಳ್ಳೆ ಮಾಕ್ ಟೆಸ್ಟ್ ಅಂತ ಅಂದ್ಕೊಂಡು ಅದಕ್ಕೆ ತಕ್ಕ ಹಾಗೆ ನೀವು ನಿಮ್ಮ ಪ್ರಿಪ್ರೇಷನ್ನ ಸ್ವಲ್ಪ ಅಲೈನ್ ಮಾಡಿಕೊಂಡು ಸಿದ್ಧರಾಗಿ. ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನು ಅಂದರೆ, ಭಾಳಷ್ಟು ಕ್ವಶನ್ಸ್ಗಳು ಬರ್ತಾನೆ ಇದೆ ನಿನ್ನೆಯಿಂದ. ಯಾವಾಗ ಎಕ್ಸಾಮ್ ಆಗುತ್ತೆ, ಮತ್ತು ನಾವು ಹೊಸಬರು ಎಕ್ಸಾಮ್ಗೆ ಬರೀಬಹುದಾ ಅಥವಾ ಅವತ್ತು ಆಬ್ಸೆಂಟ್ ಆಗಿದ್ದರೂ ಬರೀಬಹುದಾ ಅಂತ. ನಾನು ಎಲ್ಲದಕ್ಕೂ ಹೇಳೋದು ಒಂದೇ ಉತ್ತರ. ಅಂದಾಜು ನವಂಬರ್ ಆರನೇ ನವಂಬರ್ ಫಸ್ಟ್ ವೀಕಲ್ಲಿ ನಿಮ್ಮ ಎಕ್ಸಾಮ್ ನಡೀಬಹುದು ಅನ್ನೋ ಒಂದು ಮಾಹಿತಿ ಇದೆ. ಜೊತೆಗೆ ಹೊಸಬ್ರು ಎಕ್ಸಾಮ್ಗೆ ಬರೀಬಹುದಾ, ಹೊಸದಾಗಿ ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶ ಸಿಗೋದು ಬಹಳ ಕಷ್ಟ, ಅದನ್ನು ಕೊಡೋದು ಡೌಟ್ ಇದೆ. ಇನ್ನು ಎರಡನೇ ವಿಚಾರ ಏನು ಅಂದರೆ, ಸರ್ ನಾನು ಮೊನ್ನೆ ಎಕ್ಸಾಮ್ಗೆ ಅಬ್ಸೆಂಟ್ ಆಗಿದ್ದೆ, ಇವಾಗ ನಾನು ಮತ್ತೆ ಎಕ್ಸಾಮ್ ತೊಗೊಳ್ಬಹುದಾ? ಸೊ ಇದರಲ್ಲಿ ಹೋಪ್ ಇಟ್ಕೋಬಹುದು. ನೀವು ಇವತ್ತೇ ಕೆ ಪಿ ಎಸ್ ಸಿಗೆ ಒಂದು ಅರ್ಜಿಯನ್ನು ಕೊಡಿ. ಯಾಕಂತಂದರೆ ಅವತ್ತಿನ ದಿವಸ ಮಂಗಳವಾರ ಇತ್ತು, ಮತ್ತು ಇನ್ಯಾವುದೋ ತೊಂದರೆಯ ಕಾರಣದಿಂದ ನೀವೆಲ್ಲ ಅಟೆಂಡ್ ಮಾಡೋಕ್ಕಾಗಿಲ್ಲ. ಬಟ್ ಇಲ್ಲಿ ಅವಕಾಶ ನಿಮಗೆ ಸಿಗುತ್ತೆ ಅನ್ನೋದನ್ನು ಎನ್ಶೂರ್ ಮಾಡ್ಕೊಳ್ಳಿ. ಯಾಕಂದರೆ ಕೊಡೋ ಚಾನ್ಸಸ್ ಇದೆ, ಕೊಡಲೇಬೇಕು ಅಂತಿಲ್ಲ, ಆದರೆ ಹೋಪ್ ಇಟ್ಕೋಬಹುದು. ಸೊ ಹಾಗಾಗಿ ಯಾರು ಅವತ್ತು ಆಬ್ಸೆಂಟ್ ಆಗಿದ್ರೆ ಅವ್ರು ಹೋಪ್ ಇಟ್ಕೋಬೋದು. ಹೊಸಬ್ರಿಗೆ ಖಂಡಿತವಾಗ್ಲೂ ಅವಕಾಶ ಸಿಗೋ ಚಾನ್ಸಸ್ಸು ಇಲ್ಲ. ಹೊಸಬ್ರು ಅಂದರೆ ಹೊಸ ಅಪ್ಲಿಕೇಶನ್ ಹಾಕಿ, ರೈಟ್? ಸೊ ಇನ್ನು ಎಕ್ಸಾಮ್ ಡೇಟ್ ಅವ್ರನ್ನ ಒಂದು ಅಥವಾ ಎರಡು ದಿವಸದಲ್ಲಿ ಅನೌನ್ಸ್ ಮಾಡ್ಬೋದು. ಸೊ ಅಲ್ಲಿವರೆಗೂ ತಾಳ್ಮೆಯಿಂದಿರಿ. ನಿಮ್ಮ ಕೆಲಸ ಏನಪ್ಪ ಅಂದರೆ ಓದೋದು. ಸೊ ಇನ್ನೂ ಒಂದು ಮುಖ್ಯವಾಗಿ ನೀವು ತಿಳ್ಕೊಬೇಕಾಗಿರೋದು, ಸರ್ ಇನ್ನೊಂದು ಕ್ವಶನ್ ಕೇಳ್ತಾ ಇದ್ದೀರಿ, ಎಕ್ಸಾಮು ಪ್ಯಾಟ್ರನ್ ತಕ್ಕಂಗೆ ಆಗುತ್ತಾ? ಖಂಡಿತವಾಗ್ಲೂ ಆಗುತ್ತೆ. ಯಾಕೆ ಅಂತಂದರೆ ಅಲ್ಲೂ ತುಂಬ ಡಿವಿಯೇಷನ್ಸ್ಗಳಾಗಿತ್ತು. ಅಂದರೆ ಈಗ ಸಿ ಸ್ಯಾಟ್ಗೆ ಅರವತ್ತು ಮಾರ್ಕ್ಸ್ ಕೇಳೋ ಬದಲು ಮೂವತ್ತಾರು ಮೂವತ್ತ್ನಾಲ್ಕು ಅಥವಾ ಮೂವತ್ತಾರು ಮಾರ್ಕ್ಸ್ ಕೇಳಿದರು. ಅದೇ ಥರ ಕರೆಂಟ್ ಅಫೇರ್ಸಲ್ಲಿ ಡಿವಿಯೇಷನ್ ಆಗಿತ್ತು. ಸೊ ಇವಾಗ ಎಕ್ಸಾಮ್ಗೆ ಏನು ಕೊಟ್ಟಿದ್ದಾರೆ ಅಂದರೆ ಸಬ್ಜೆಕ್ಟ್ ವೈಸು ಮೂವತ್ತು ಮಾರ್ಕ್ಸು ಅಂತ ಕೊಟ್ಟಿದ್ದಾರೆ, ಹಾಗೆ ಸಿ ಸ್ಯಾಟ್ಗೆ ಅರವತ್ತು ಮಾರ್ಕ್ಸು ಅಂತ ಕೊಟ್ಟಿದ್ದಾರೆ. ಕರೆಂಟ್ ಅಫೇರ್ಸು ಪ್ರಚಲಿತ ವಿದ್ಯಮಾನಗಳು ಒನ್ ಸಿಕ್ಸ್ಟಿ ಮಾರ್ಕ್ಸ್, ಅಂದರೆ ಏಯ್ಟಿ ಫಸ್ಟ್ ಪೇಪರಲ್ಲಿ, ಏಯ್ಟಿ ಸೆಕೆಂಡ್ ಪೇಪರಲ್ಲಿ. ಸೊ ಇದಕ್ಕೆ ಅವರು ಸ್ಟಿಕಾನ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಪೇಪರ್ ಡಿಫಿಕಲ್ಟಿ ಕಷ್ಟ ಅದೇ ಲೆವೆಲ್ಗೆ ಇರ್ಬೋದೇನೋ, ಆದರೆ ಈ ಡಿವಿಯೇಷನ್ ಇರೋದಿಲ್ಲ. ಸೊ ಎಕ್ಸಾಮ್ ಪ್ಯಾಟರ್ನ್ ಏನಿದೆ ಹಾಗೆ ಇರುತ್ತೆ. ಸೊ ಈ ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದೀನಿ. ದಯಮಾಡಿ ನಿಮ್ಮ ಪ್ರಿಪ್ರೇಷನ್ನ ತುಂಬ ಸ್ಟ್ರಾಂಗ್ ಆಗಿ ಮತ್ತೆ ಶುರು ಮಾಡಿ. ಎರಡು ತಿಂಗಳನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಹಿಂದೆ ಕಳ್ಕೊಂಡಿದ್ದವ್ರಿಗೆ ಇದೊಂದು ಮತ್ತು ದೊಡ್ಡ ಅವಕಾಶ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಮತ್ತೆ ಎಕ್ಸಾಮ್ ಬರೀಬೇಕು ಅಂದರೆ ಒಂದು ಎರಡು ಮೂರು ವರ್ಷ ಕಾಯಬೇಕಾಗಿತ್ತು. ಬಟ್ ಇವಾಗ ನೀವು ಕಾಯೋ ಅವಶ್ಯಕತೆ ಇಲ್ಲ. So all the best, thank you.